ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ರಾಯರ ಒಂದು ಅದ್ಭುತವಾದಂಥ ಮಂತ್ರದ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಹೊಸ ಸಬ್ಸ್ಕ್ರೈಬರ್ಸ್ಗಳು ಈ ಒಂದು ಮಂತ್ರದ ಬಗ್ಗೆ ಕೇಳಿದರು, ಹಾಗಾಗಿ ಇವತ್ತು ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ರಾಯರ ಅದ್ಭುತವಾದಂಥ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಜೀವನದ ಹಲವಾರು ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಈ ಒಂದು ಮಂತ್ರವನ್ನು ಪಠನೆ ಮಾಡ್ಬೋದು. ತುಂಬಾ ಅದ್ಭುತವಾದಂಥ ಮಂತ್ರ. ಸಾಕಷ್ಟು ವಿಡಿಯೋಸ್ಗಳಲ್ಲಿ ಈ ಒಂದು ಮಂತ್ರದ ಬಗ್ಗೆ ನಾನು ಹೇಳಿದ್ದೀನಿ. ಈ ಒಂದು ಮಂತ್ರನ ಸರ್ವಸಿದ್ಧಿ ಮಂತ್ರ ಅಥವಾ Astakshara mantra ಅಂತ ಕೂಡ ಹೇಳಲಾಗುತ್ತೆ. ನಮ್ಮ ಒಂದು ಕಷ್ಟಗಳ ಪರಿಹಾರಕ್ಕಾಗಿ ರಾಯರ ಸೇವೆಗೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನುವಂಥದ್ದು ಏನೂ ಇಲ್ಲ. ಭಕ್ತಿಯಿಂದ ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ನಾವು ಪೂಜೆ ಮಾಡಿದ್ರೂ ಸಾಕು, ಖಂಡಿತ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನಮ್ಮ ಯಥಾಶಕ್ತಿ ನಮ್ಮ ಯಥಾಶಕ್ತಿ ನಾವು ಭಕ್ತಿಯಿಂದ ರಾಯರ ನಮ್ಮ ಯಥಾಶಕ್ತಿ ನಾವು ಭಕ್ತಿಯಿಂದ ರಾಯರಿಗೆ ಮಾಡುವಂತಹ ಸೇವೆಗೆ ನಿಜವಾಗ್ಲೂ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನಾವು ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗೋದಿಲ್ಲ ಅನ್ನೋದಾದರೆ ನೀವು ಮನೆಯಲ್ಲೇ ಭಕ್ತಿಯಿಂದ ಪೂಜೆ ಮಾಡಿ, ನಿಜವಾಗ್ಲೂ ರಾಯರ ಅನುಗ್ರಹ ನಿಮಗೆ ಆಗೇ ಆಗುತ್ತೆ. ಇವಾಗ ಒಂದು ಮಂತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕಮೆಂಟ್ ಸೆಕ್ಷನ್ನಲ್ಲಿ ಇದ್ರ ಬಗ್ಗೆ ಕೇಳಿದರು, ಹಾಗಾಗಿ ಇವತ್ತು ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸಾಕಷ್ಟು ವಿಡಿಯೋಸ್ಗಳಲ್ಲಿ ಹೇಳಿರ್ತೀವಿ, ಆ ವಿಡಿಯೋ ಅವ್ರಿಗೆ ಸಿಕ್ಕಿರೋದಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಮಾಡಿ ಈ ಒಂದು ಮಂತ್ರದ ಬಗ್ಗೆ ತಿಳಿಸ್ತಾ ಇರುವಂಥದ್ದು. Astakshara mantra ಅಂದರೆ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಪಠನೆ ಮಾಡ್ತಾ ಬನ್ನಿ. ನಿಜವಾಗ್ಲೂ ಇದರಿಂದ ಆಗುವಂತಹ ಒಂದು ಚಮತ್ಕಾರ ನೀವೇ ನೋಡ್ತೀರ. ಸಾಕಷ್ಟು ಜನ ಭಕ್ತರು ಈ ಒಂದು ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ ಭಕ್ತಿಯಿಂದ ಪಠನೆ ಮಾಡಿ ಅವರ ಜೀವನದ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ಅವರ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳು ಕೂಡ ಪರಿಹಾರ ಆಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಚಮತ್ಕಾರಿ ಮಂತ್ರ ಅಂತಲೇ ಹೇಳ್ಬೋದು. ತುಂಬಾ ಸರಳವಾಗಿದೆ. ಶ್ರೀ ರಾಘವೇಂದ್ರಾಯ ನಮಃ. ನೀವು ಎಲ್ಲಿ ಬೇಕಾದರೂ ಇದನ್ನು ಪಠನೆ ಮಾಡ್ಬೋದು, ಮನೆಯಲ್ಲೂ ಮಾಡ್ಬೋದು. ಮಠಕ್ಕೆ ಹೋದಾಗ ಕೂಡ ನೀವು ಬೃಂದಾವನದ ಮುಂದೆ ಕೂತು ನೂರ ಎಂಟು ಬಾರಿ ಇದನ್ನು ಪಠನೆ ಮಾಡಿ. ಪುಷ್ಯ ನಕ್ಷತ್ರ ಇದ್ದಾಗ ತಪ್ಪದೇ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ. ಪ್ರತಿದಿನ ಪಠನೆ ಮಾಡೋಕ್ಕಾಗಲಿಲ್ಲ ಅಂದರೆ ಗುರುವಾರನಾದರೂ ಮಾಡಿ. ನಿಜವಾಗ್ಲೂ ನೂರ ಎಂಟು ಬಾರಿ ನೀವು ಈ ಒಂದು Astakshara ಮಂತ್ರವನ್ನು ಹೇಳ್ತಾ ಬನ್ನಿ, ನಿಮ್ಮ ಜೀವನ ಬದಲಾಗುತ್ತೆ. ನಿಜವಾಗ್ಲೂ ರಾಯರು ನಿಮಗೆ ಪೂರ್ಣ ಅನುಗ್ರಹವನ್ನು ಖಂಡಿತವಾಗ್ಲೂ ಮಾಡ್ತಾರೆ. ನೀವು ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿ, ನಿಜವಾಗ್ಲೂ ಅದಕ್ಕೂ ಕೂಡ ತುಂಬ ಅನುಗ್ರಹ ಸಿಕ್ಕುತ್ತೆ. ಪ್ರದಕ್ಷಿಣೆ ನಮಸ್ಕಾರ ಇದೆಯಲ್ಲ, ಅದರಂಥ ಸೇವೆ ಮತ್ತೊಂದಿಲ್ಲ. ನೀವು ಎಷ್ಟು ಭಕ್ತಿಯಿಂದ ಪ್ರದಕ್ಷಿಣೆ ಹಾಕ್ತೀರಾ, ಬೃಂದಾವನದ ದರ್ಶನವನ್ನು ಮಾಡ್ತೀರಾ, ಅದಕ್ಕೆ ನಿಮಗೆ ಪೂರ್ಣ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ಬೃಂದಾವನದ ದರ್ಶನ ದುರಿತಗಳೆಲ್ಲ ನಿವಾರಣೆ ಆಗುತ್ತೆ. ರಾಯರ ಸೇವೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡಿ, ನಿಮಗೆ ಪೂರ್ಣ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ರಾಯರು ಕಲಿಯುಗದ ಕಾಮಧೇನು, ನಿಮ್ಮ ಇಷ್ಟಾರ್ಥಗಳನ್ನು ಖಂಡಿತವಾಗ್ಲೂ ಅವರು ಈಡೇರಿಸ್ತಾರೆ. ಈ ಒಂದು ಮಂತ್ರದ ಬಗ್ಗೆ ನಾನು ಸಾಕಷ್ಟು ಬಾರಿ ತಿಳಿಸಿದ್ದೀನಿ. ಈ ಒಂದು ಸರ್ವಸಿದ್ಧಿ ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗತ್ತೆ. ತುಂಬಾ ಸುಲಭವಾದಂತಹ ಮಂತ್ರ, ನೂರ ಎಂಟು ಬಾರಿ ಪ್ರತಿನಿತ್ಯ ಇದನ್ನು ಹೇಳಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಸಿಕ್ಕುತ್ತೆ. ಜೀವನದ ದೊಡ್ಡ ದೊಡ್ಡ ಒಂದು ಕಷ್ಟಗಳು ಕೂಡ ಈ ಒಂದು ಸಣ್ಣ ಮಂತ್ರವನ್ನು ಭಕ್ತಿಯಿಂದ ಪಠನೆ ಮಾಡೋದ್ರಿಂದ ಶೀಘ್ರವಾಗಿ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಅಥವಾ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ಅಷ್ಟೇ ಈ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದ ಪ್ರತಿಯೊಂದು ಕೂಡ ಲಭ್ಯವಾಗುತ್ತೆ. ಈ ಒಂದು ಮಂತ್ರಕ್ಕೆ ಅಂಥ ಒಂದು ಶಕ್ತಿ ಖಂಡಿತವಾಗ್ಲೂ ಇದೆ. ಪ್ರತಿನಿತ್ಯ ಪಠನೆ ಮಾಡ್ತಾ ಬನ್ನಿ, ನಿಜವಾಗ್ಲೂ ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂದರೆ ಅಷ್ಟು ಅನುಗ್ರಹ ನಿಮಗಾಗುತ್ತೆ. ಇದು ನನ್ನ ಅನುಭವದ ಮಾತು. ನಾನು ಕೂಡ ನೂರ ಎಂಟು ಬಾರಿ ಈ ಒಂದು ಸ್ತೋತ್ರವನ್ನು ಹೇಳ್ತಾ ಇರ್ತೀನಿ. ಹಾಗಾಗಿ ನನ್ನ ಇಷ್ಟಾರ್ಥಗಳೆಲ್ಲ ನೆರವೇರಿದೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರಾಯರ ಸರ್ವಸಿದ್ಧಿ ಮಂತ್ರ ಅಥವಾ ರಾಯರ ಅಷ್ಟಾಕ್ಷರ ಮಂತ್ರದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿದ್ದೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by Poorvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.